Audio Jungle. Audio Jungle.
Sullia B M S ಸಂಯೋಜಿತ ಸುಳ್ಯ ನಮ್ಮ ಸಂಘವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಆರಂಭವಾಗಿ ಸಂಘವು ಗೋಪಾಲಕೃಷ್ಣ ಭಟ್ರವರ ಅಧ್ಯಕ್ಷತೆಯಲ್ಲಿ ಸ್ಥಾಪನೆಗೊಂಡು ಅಲ್ಲಿಂದ ಹನ್ನೆರಡು ವರ್ಷಗಳ ಕಾಲ ಗೋಪಾಲಕೃಷ್ಣ ಭಟ್ರವರು ಅಧ್ಯಕ್ಷರಾಗಿ ನಮ್ಮ ಸಂಘಕ್ಕೆ ಭದ್ರ ಬುನಾದಿಯನ್ನು ಹಾಕಿಕೊಟ್ಟವರು. ಆ ಸಮಯದಲ್ಲಿ ಕಾರ್ಯದರ್ಶಿಯಾಗಿ ರಾಧಾಕೃಷ್ಣ ಕೊಡಿಯಾಲಬೈಲು, ಕೋಶಾಧಿಕಾರಿಯಾಗಿ ಜನಾರ್ದನ್ ಅವರು ಕಾರ್ಯನಿರ್ವಹಿಸಿದರು. ತದನಂತರ ಎರಡು ಸಾವಿರದ ಹತ್ತರಿಂದ ವಿಜಯಕುಮಾರ್ ಉಬರಡ್ಕರವರು ನಾಲ್ಕು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಅನಂತರ ಕಳೆದ ಒಂಬತ್ತು ವರ್ಷಗಳಿಂದ ರಾಧಾಕೃಷ್ಣ ಭಟ್ರವರ ಅಧ್ಯಕ್ಷರಾಗಿ ಮುನ್ನಡೆಸ್ತಾ ಇದ್ದಾರೆ. ಅಮರ ಸುಳ್ಯದ ತಾಲೂಕಿನಾದ್ಯಂತ ಶ್ರಮವೇ ಆರಾಧನೆ ಎಂಬ ವಾಕ್ಯದೊಂದಿಗೆ ಸೇವೆಯನ್ನು ನೀಡುತ್ತಾ ಬದುಕು ಸಾಗಿಸುತ್ತಿರುವ ಅಟೋ ರಿಕ್ಷಾ ಚಾಲಕರ ಸಂಘವು ದೇಶದಲ್ಲೇ ಪ್ರಥಮ ಸ್ಥಾನದಲ್ಲಿರುವ ಮತ್ತು ರಾಷ್ಟ್ರೀಯತೆಯನ್ನು ಮೈಗೂಡಿಸಿಕೊಂಡಿರುವ ಅತಿ ಹೆಚ್ಚು ಸದಸ್ಯ ಬಳ ಬಳಗವನ್ನು ಹೊಂದಿರುವಂಥ ಭಾರತೀಯ ಮೈದೂರು ಸಂಘದೊಡನೆ ಸಂಯೋಜನೆಗೊಂಡಿದ್ದು, ಇದೀಗ ನಮ್ಮ ಸಂಘವು ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿದೆ. ದಿವಂಗತ ಬಾಲಗಂಗಾಧರ ತಿಲಕ ಮಾಯಿಪಡ್ಕ ಇವರ ಸ್ಮರಣಾರ್ಥ ಸಂಘದ ಸದಸ್ಯರ ಮಕ್ಕಳಿಗೆ ಎಸ್ ಎಲ್ ಸಿ ಹಾಗೂ ಅದರಿಂದ ಮೇಲ್ಪಟ್ಟು ಶೇಕಡ ಅರವತ್ತಕ್ಕಿಂತ ಅಧಿಕ ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳೇ ಕಲೆ ಮತ್ತು ಕ್ರೀಡೆಯಲ್ಲಿ ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವನ್ನು ಕೂಡ ಗೌರವಿಸ್ತಾ ಬಂದಿದ್ದೇವೆ. ನಮ್ಮ ಸಂಘವು ಜಿಲ್ಲಾ ಸಂಘಟನೆ, ಪೊಲೀಸ್ ಇಲಾಖೆ, ನಗರ ಪಂಚಾಯತ್ ಹಾಗೂ ಇನ್ನುಳಿದ ಸಂಘ ಸಂಸ್ಥೆಗಳ ಮತ್ತು ಸಾರ್ವಜನಿಕರೊಂದಿಗೆ ಉತ್ತಮ ಸಂಪರ್ಕವನ್ನು ಇರಿಸಿಕೊಳ್ಳಲು ಯಶಸ್ವಿಯಾಗಿದ್ದೇವೆ. ನಾವು ಸಂಸ್ಥೆಯು ಈ ವರ್ಷ ಬೆಳ್ಳಿ ಹಬ್ಬವನ್ನು ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರ ಯುವಜನ ಸಂಯುಕ್ತ ಮಂಡಳಿಯ ಬಳಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಸುಳ್ಯ ಶಾಸಕರಾದ ಕುಮಾರಿ ಭಾಗೀರಥಿ ಮುಳ್ಳೆಯವರು ಉದ್ಘಾಟಿಸಲಿದ್ದಾರೆ. ಸಭಾಧ್ಯಕ್ಷತೆಯನ್ನು ಶ್ರೀ ರಾಧಾಕೃಷ್ಣ ಬೈತಡ್ಕ, ಮುಖ್ಯ ಅತಿಥಿಗಳಾಗಿ ಎಸ್ ಅಂಗಾರ, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಹಾಗೂ ಡಾಕ್ಟರ್ ಕೆ ವಿ ಚಿದಾನಂದರು, ಅಧ್ಯಕ್ಷರು, ಅಕ ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ ರಿ ಸುಳ್ಯ, ಆ, Purushottama K N, general secretary, Manipal university Mydukur union Manipal, Shrimati Kishori Seth, ಸದಸ್ಯರು, ನಗರ ಪಂಚಾಯತ್ ಸುಳ್ಯ, ಶ್ರೀ ಅನಿಲ್ ಕುಮಾರ್ ಯು, ಜಿಲ್ಲಾ ಅಧ್ಯಕ್ಷರು, ಭಾರತೀಯ ಮೈದೂರು ಸಂಘ ದಕ್ಷಿಣ ಕನ್ನಡ ಜಿಲ್ಲೆ, ಶ್ರೀ ಗೋಪಾಲಕೃಷ್ಣ ಭಟ್, ಸ್ಥಾಪಕ ಅಧ್ಯಕ್ಷರು, ಸುಳ್ಯ ತಾಲೂಕು ಅಟೋ ರಿಕ್ಷಾ ಚಾಲಕರ ಸಂಘ ರಿ, ಆ, ಶ್ರೀ ಮೋಹನ್ ಕೊಟ್ಟಾರಿ, ವೃತ್ತ ನಿರೀಕ್ಷಕರು, ಸುಳ್ಯ ವೃತ್ತ, ಶ್ರೀ ಭಾಸ್ಕರ್ ರಾವ್, ನ್ಯಾಯವಾದಿಗಳು, ಕಾನೂನು ಸಲಹೆಗಾರರು, ಸುಳ್ಯ ತಾಲೂಕು ಆಟೋ ರಿಕ್ಷಾ ಚಾಲಕರ ಸಂಘ ರಿ, ಶ್ರೀ ವಿಜಯಕುಮಾರ್ ಉಬರಡ್ಕ, ಮಾಜಿ ಅಧ್ಯಕ್ಷರು, ಸುಳ್ಯ ತಾಲೂಕು ಆಟೋ ರಿಕ್ಷಾ ಚಾಲಕರ ಸಂಘ ಇವರು ಹಾಗೂ ಆ, ನಮ್ಮ ಸಂಘಟನೆಯ ಅಲ್ಲಲ್ಲಿ ಘಟಕಗಳಿದೆ. ಆ ಘಟಕಗಳಲ್ಲಿ ಅಧ್ಯಕ್ಷರಾದಂಥ ದಿನೇಶ್ ಶಿರಾಡಿ, ಸುಬ್ರಹ್ಮಣ್ಯ ಘಟಕ. ಆ,